ಇವಾಗೇನು ವಾಟ್ಸಪ್ ಹಾಕಿಸ್ಕೊಂತೀರಿ ನೀವು? ಬರ್ಬೇಕಾದ್ರೆ ಗೊತ್ತಾಗೋದಿಲ್ವಾ ನಿಮ್ಗೆ?
ಇಲ್ಲ.
ಆಯ್ತು, ತೋರ್ಸಿ ಅಲ್ಲಿ ಫೈಲ್ಗಳು ಯಾವ್ಯಾವ ಇಟ್ಕೊಂಡ್ ಬಂದಿದ್ದಾರೆ, ಏನೇನ್ ಫೈಲ್ಗಳು ತೋರ್ಸಿ.
ಎಲ್ಲ ಗೌರ್ಮೆಂಟ್ ಕಟ್ತಾ ಸರ್.
ಆ ಲೆಟರ್ ತೋರ್ಸ್ರಿ ನಿಮ್ಗೆ. ಇಲ್ಲಿಗೆ 4 ಜನ, ನೀವ್ ಎಷ್ಟು ಜನ ಇದ್ರಿ, ನಿಮ್ಮ ಹೆಸರು, ನಿಮ್ಮ ID card. ಒಬ್ರನ್ನ ನಿಯೋಜನೆ ಮಾಡಿದಾರೆ ಅಂದ್ಮೇಲೆ ಅವ್ರಿಗೊಂದು ID card ಕೊಡ್ತಾರೆ.
ದೂರ
ನೀವು ಯಾವ ಏಜೆನ್ಸಿ, ಯಾವ ಔಟ್ಸೋರ್ಸ್ ಗೊತ್ತಾಗ್ಬೇಕಲ್ಲ ನಮ್ಗೆ.
ಅಷ್ಟಕ್ಕೂ ನೀವು ಸರ್ಕಾರ ನೌಕರ ಅನ್ನೋದೇ ಖಾತ್ರಿ ಇಲ್ಲ ನಮಗೆ.
ಔಟ್ಸೋರ್ಸ್ ಅಂತೆ ಅವರು, ಔಟ್ಸೋರ್ಸ್ಗೆ ಗಾಡಿ ಏನ್ ಕೊಡ್ತಾರೆ ಅದು ಬೇಕು ನಮ್ಗೆ.
ಯಾರವ್ರು ಮೇಡಮ್, ನಿಮ್ಮ ಇನ್ಚಾರ್ಜ್ ಕೊಡಿ, ನಿಮ್ಮ ಮೇಲಧಿಕಾರಿ ನಂಬರ್ ಕೊಡಿ. ನಿಮಗೆ ಯಾಕೆ ಗಾಡಿ ಹೇಗೆ ಕೊಟ್ಟರು ಕೊಡ್ರಿ
ಯಾರ್ರಿ ಅವರು? Hello,
sir. Loud speaker ready.
Hanif ಅಲ್ಲ ರೀ, ಸಂತೋಷ್ ಕುಮಾರ್ ಅಂತೇಳಿ, ರಾಜ್ಯ ಉಪಾಧ್ಯಕ್ಷ SC ST ಘಟಕ.
ಸರ್ ನೋಡಿ ಸರ್.
ಹೇಳಿ. ಹಾ ಹಾ ರೀ, ಅಧ್ಯಕ್ಷರಿಗೆ ಹೇಳೋದು ಅದೇ ಹೇಳೋದಲ್ರಿ. ಇಲ್ಲಿ ಸ್ಪಾಟ್ ಅಲ್ಲಿ ಯಾರು ಇಟ್ಕೊಂಡಿದ್ರೆ ನಮ್ಗೆ ಆಧಾರಗಳು ತೋರ್ಸ್ರಿ. ಅಧ್ಯಕ್ಷರಿಗೆ ಹೇಳಿರ ಅಂದ್ರೆ ನಾವೇನ್ ಮಾಡೋದು ಅವ್ರಿಗೆ ಹೇಳಿದ್ರೆ? ಅವ್ರ ಔಟ್ಸೋರ್ಸ್ಗೆ ನೀವು ಗೌರ್ಮೆಂಟ್ ಗಾಡಿ ಕೊಡ್ತೀರಾ ರೀ? ಅವ್ರ ಔಟ್ಸೋರ್ಸ್ ಅಂತ ಹೇಳಿದಾರೆ ಅವರು. ಔಟ್ಸೋರ್ಸ್ ಇಂದ ನಾವು ಬಂದಿದೀವಿ. ಹಾ,
ಗಾಡಿ ಯಾರೇನು
ಅವ್ರ ID card, ಅವ್ರು ಬಳ್ಳಾರಿಗೆ ಬರ್ಬೇಕಂತ ಹೇಳಿ ನೀವು ಲೆಟರ್ ಕೊಟ್ಟಿರ್ತೀರಾ, ಅದು ಮೂವ್ಮೆಂಟ್ ರಿಜಿಸ್ಟರ್, ಅವು ಮೂರು ತೋರ್ಸಂತೇಳಿ ಅಕ್ಕಿ ಪ್ಯಾಕೆಟ್ಗಳು ಹಾಕೊಂಡು ಹೋಗಿ ಕಳ್ಸಿದಿರಾ ನೀವು?
ಹಾಂ, ಪಬ್ಲಿಕ್ ತೋರಿಸ್ಬೇಕು.
ಹೌದ್ರಿ, ಮತ್ ಇನ್ಯಾರಿಗೆ ತೋರಿಸ್ತೀರಿ ನೀವು? ನಾವು ರಾಜ್ಯ ಉಪಾಧ್ಯಕ್ಷರೇ, KRS ಪಕ್ಷ, KRS party ರಾಜ್ಯ ಉಪಾಧ್ಯಕ್ಷ, SC ST ಘಟಕ. ಹೌದು, ಆಯ್ತು, ತೋರ್ಸ್ರಿ. ನೀವು ಡಿಪಾರ್ಟ್ಮೆಂಟ್ ಕೆಲ್ಸಕ್ಕೆ ಬರ್ಲಿ, ತೋರ್ಸ್ರಿ ನಮ್ಗೆ. ಏನು ಪಬ್ಲಿಕ್ ಕೇಳಬಾರ್ದ ನಿಮ್ಗೆ?
ಡಿಪಾರ್ಟ್ಮೆಂಟ್ ಕೆಲ್ಸಕ್ಕೆ ಬಂದರೆ ಇಲ್ಲಿ
ಲೈವಲ್ಲಿ ಓದ್ತಿದೆ.
ಇಲ್ಲಿ ಲೈವೇ ನಡೀತಾ ಇದೆ. ನೀವು ಮಾತಾಡ್ತಿರೋಂತ ಎಲ್ಲಾ ಮಾತುಗಳು ಇಡೀ ಕರ್ನಾಟಕ ರಾಜ್ಯಾದ್ಯಂತ ನೋಡ್ತಾ ಇದ್ದಾರೆ ಲೈವ್ ಅಲ್ಲಿ.
ಲೈವ್, ಹಾಂ, ಲೈವಲ್ಲಿ ಓದ್ತಾ ಇದೆ.
ನಿಮಗ್ ತೋರ್ಸ್ಬೇಕಂತ ಕೇಳ್ತಿರಲ್ರಿ, ನಮಿಗಲ್ದೆ ಇನ್ಯಾರಿಗ್ ತೋರಿಸ್ತೀರಿ ನೀವು?
ಯಾರು ಏಕಪಕ್ಷ ಮಾಡ್ತಾ ಇಲ್ಲ.
ಇದು ಗೌರ್ಮೆಂಟ್ ಗಾಡಿ, ಏನ್ ನಿಮ್ ಮನೆ ವಾಹನ ಅಲ್ಲ ಇದು. ನಮ್ ಸರ್ಕಾರ, ನಾವು ತೆರಿಗೆ ಕಟ್ಟಿರೋ ಹಣದಿಂದ ಬಂದಿರೋಂತ ವಾಹನ ಇದು ನಿಮ್ಗೆ. ಏಕಪಕ್ಷ ಏನ್ ಮಾತಾಡಿ ಅಂತ ಹೇಳ್ರಿ, ಏನ್ ಮಾತಾಡಿವಿ ಏಕಪಕ್ಷ ನಾವು?
ಸರ್ ರೆಕಾರ್ಡ್ ಲೈವ್ ಅಲ್ಲೇ ಐತೆ ಸರ್, ಲೈವ್ ಇದೆ. ಯಾರು
ಅವ್ರ ID card ಇಲ್ಲ ರೀ. ನೀವ್ ಯಾರು ಗಿರೀಶ್ ಅವ್ರೆ, ನಾನು ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳ್ರಿ, ನೀವ್ ಆಮೇಲೆ ಹೇಳಿ. ಗಾಡಿ ಮೋತಿ ಹತ್ರ ಇಂದ ಕೇಳ್ಕೊಂತ ಬಂದ್ರೆ APMC ಹತ್ರ ಇದು ಯಾವ್ದೋ ದೇವಿ ಎಂಟರ್ಪ್ರೈಸಸ್, ಅಲ್ಲಿಗೆ ಬಂದು ಇದು ಬ್ಯಾಳೆ ಪ್ಯಾಕೆಟು, ಅಕ್ಕಿ ಪ್ಯಾಕೆಟ್ ಏನೋ 2 ಪ್ಯಾಕೆಟ್ಗಳು ಕೇಳ್ರಿ ಪೂರ್ತಿ. ಗಿರೀಶ್ ಅವ್ರೆ, ಅರ್ಧ ಅರ್ಧ ಮಾತಾಡಿ ನಿಮ್ಗೂ ಅರ್ಥ ಆಗಲ್ಲ, ನಮಗೂ ಅರ್ಥ ಆಗಲ್ಲ.
ಬಂದಿದ್ದಾರೆ. ನಮ್ KRS ಪಕ್ಷದವರು ಹನೀಫ್ ಅಂತ ಹೇಳಿ ಅವ್ರು ಹಿಡ್ಕೊಂಡ್ರು ಗಾಡಿನ. ಹಿಡ್ಕೊಂಡಿದ ತಕ್ಷಣ ನಾವೇನ್ ಕೇಳಿದ್ವಿ, ನೀವ್ ಯಾವ ಇಲಾಖೆ, ನಿಮ್ ID card ತೋರಿಸಿ, ನಿಮ್ಗೆ ಇಲ್ಲಿ ಆಡಿಟ್ಗೆ ಹಾಕಿರುವಂತ ಲೆಟರ್ ತೋರಿಸಿ, ನಿಮ್ ಮೂವ್ಮೆಂಟ್ ರಿಜಿಸ್ಟರ್ ತೋರಿಸಿ. ಇವು ನಾಲ್ಕು ಬಿಟ್ಟು ನಾವು ಬೇರೆ ಏನು ಅವ್ರಿಗೆ ಮಾಹಿತಿ ಕೇಳಿಲ್ಲ. ಇವು ನಾಲ್ಕು ಅವ್ರ ಹತ್ರ ಇರ್ಲೇಬೇಕು. ಒಂದೂರಿಂದ ಒಂದ್ ಊರಿಗೆ ಬಂದಿದಾರ ಅಂದ್ಮೇಲೆ ಅದು ಬೇರೆ. ನೀವು ಏನ್ ಕೆಲಸ ಮಾಡ್ತೀರಿ ಅಂದ್ರೆ ನಾವು ಕಂಪ್ಯೂಟರ್ ಆಪರೇಟರು ಔಟ್ ಸೋರ್ಸ್ ಅಂತ ಹೇಳಿದ್ದು. ಅವ್ರೇನು ನಾವು ಗೌರ್ಮೆಂಟು ಅಂತ ಹೇಳಿಲ್ಲ. ಔಟ್ ಸೋರ್ಸ್ ಅವ್ರಿಗೆ. ಹೌದು, ಔಟ್ ಸೋರ್ಸ್ ಪರ್ಮನೆಂಟ್ ಎಂಪ್ಲಾಯಿ ಅವರು. Sir, see, let it be sir, whatever it may be. See sir, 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 hello, let it be whatever it may be. What the documents we are asking, ನಾವು ಡಾಕ್ಯುಮೆಂಟ್ಸ್ ಏನ್ ಕೇಳ್ತಾ ಇದೀವಿ ಅದನ್ನ ತೋರಿಸ್ಬಿಟ್ರೆ ನಾವು ಯಾವುದೇ ತಕರಾರು ಇಲ್ಲದೆ ಗಾಡಿನ ಮುಂದೆ ಕಳಿಸ್ಬಿಡ್ತೀವಿ. ಅದ್ ರಿಲೇಟೆಡ್ ರೆಕಾರ್ಡ್ಸ್ ನಮಗೆ ಇವು ಗಾಡಿಯಲ್ಲಿ ಇರ್ಬೇಕಿತ್ತು, ಹೌದಾ? ನೀವು ಫೋನಲ್ಲಿ ಕಳ್ಸೋದಲ್ಲ.
ಸ್ಟಾರ್ಟಿಂಗ್ ಹೆಂಗ್ ಮಾತಾಡಿದ್ರೆ ಇವಾಗ ಯಾವ ಲೆಕ್ಕದಾಗ್ರಿ
ಎಮರ್ಜೆನ್ಸಿ ಅಂದ್ರೆ ಏನು ಅಲ್ರಿ? ಅಲ್ರಿ ಗಿರೀಶ್ ಅವ್ರೆ, ನೀವು ಮಾತಾಡೋದು ಹೆಂಗಿದೆ ಅಂದ್ರೆ, ಆಯ್ತ್ರಿ, ಹೆಡ್ ಆಫೀಸ್ ಅವ್ರು ಲೆಟರ್ ಕೊಡೋದಿಲ್ವಾ ಇವ್ರಿಗೆ? ಯಾರು ಇವ್ರೇ ಆಡಿಟಿಗೆ ಬಂದಿದಾರಂತ ನಮ್ಗೇನ್ ಗೊತ್ತಾಗ್ಬೇಕ್ರಿ? ID card ಇಲ್ಲಲ್ಲ, ನಿಮ್ಮವ್ರ ಹತ್ರ ಮಾತಾಡ್ರಿ, ಎಷ್ಟೊತ್ತು ಮಾತಾಡ್ಬೇಕು? ID card ತೋರ್ಸ್ರಿ ಫಸ್ಟ್ ನೀವು.
ಒಬ್ರ ಹತ್ರ ಕೂಡ ID card ಇಲ್ಲ.
ಏ ID card ಇಲ್ಲ, ಏನಿಲ್ಲ, ಏನೆಲ್ಲ ಸರ್ಕಾರದ ವಾಹನ ಏನು ಹಂಗೆ ನಿಮ್ ಮನೆದ?
ಏನು ಕಾಂಟ್ರಾಕ್ಟ್ ಬೇಸಿಕ್ ವರ್ಕ್ ಮಾಡೋರ ಹತ್ರನೂ ID card ಇರುತ್ತೆ. ನಿಮ್ಮ ಹತ್ರ ID card ಇಲ್ದಂಗೆ ನಿಮ್ಗೆ ಚಿತ್ರದುರ್ಗದಿಂದ ಇಲ್ಲಿ ಕಳ್ಸಿದ್ರ? ಏನ್ ಇಲ್ದಂಗೆ
ನೀವ್
ಲಾಗ್ ಬುಕ್ ಕೊಡು.
ಕಳ್ಸಿದ್ರ ನಿಮ್ಮ ಹತ್ರ ಅಂತ ಹೇಳ್ತಾರೆ.
ನೋಡಿದ್ರೆ ಔಟ್ ಸೋರ್ಸ್ ಅಂತೀರಿ, ಅವ್ರು ನೋಡಿದ್ರೆ ಗೌರ್ಮೆಂಟ್ ಅಂತೀರಿ. ಏನ್ರಿ ಇದು ಮಾತಾಡೋದು ನೀವು? ಸರ್ಕಾರಿ 112 ಬರುತ್ತೆ, ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಆಗುತ್ತೆ, ಆಮೇಲೆ ತಗೊಂಡೋಗ್ರಿ.
ಇವಾಗ ಕಳ್ಸಿದೀನಿ, 10 ನಿಮಿಷ ಬರುತ್ತೆ ಗಾಡಿ ಬರುತ್ತೆ.
ನಿಮ್ ಹೆಸರೆಲ್ಲ ಐತಿ ಇಲ್ಲಿ? ಏ ಅವೆಲ್ಲ ಬ್ಯಾಡ್ರಿ. ನಾನ್ ಹೆಡ್ ಆಫೀಸಿಂದ 100 ಇಂಥವ್ ನಾನು ತರಿಸ್ತೀನಿ. ನಿಮ್ ಹೆಸರಿಂದ ನೀವು ಆಡಿಟ್ ಬರ್ಬೇಕಂತ ಕೊಡ್ತಾರೆ. ನಮ್ಗೆ ಆಡಿಟ್ ಬಗ್ಗೆ ಗೊತ್ತಾಗೋದಿಲ್ಲ ಅನ್ಕೊಂಡಿರಾ? ಎಲ್ಲ ಗೌರ್ಮೆಂಟ್ ಆಫೀಸ್ಗಳೆಲ್ಲ ಸುತ್ತಾಡ್ತೀವಿ.
ಒಂದು ಡ್ರೈವಿಂಗ್ ಲೈಸೆನ್ಸ್ ಇಲ್ಲ ಅಂದ್ರೆ
ಇಂಥ ಅವ್ರನ್ನ ನೇಮಕ ಮಾಡಿವಿ ಅಂತ ಹೇಳಿ ಕಳಿಸ್ತಾರೆ ಅವರು. ನಿಮ್ ಹೆಸರೇನ್ರಿ ಹೇಳಿದ್ರು? ಸರೋಜ ಅವ್ರನ್ನ ನಾವು ಬಳ್ಳಾರಿಗೆ ಆಡಿಟ್ಗೆ 13ರಿಂದ 19ಗೆ ಹಾಕಿದೀವಿ ಅಂತ ಹೇಳಿ ಅವ್ರೊಂದ್ ಲೆಟರ್ ಕೊಡ್ತಾರೆ.
ಇವ್ರಿಗೆ ಈ ಗಾಡಿ ನೇಮಕ ಮಾಡಿ ಕೊಟ್ಟಿದೀವಿ, ನಿಮ್ಗೆ ಕಳಿಸಿದೀವಿ ಅಂತ ಗಾಡಿನ ಮೆನ್ಷನ್ ಮಾಡ್ಬೇಕಲ್ವಾ?
ಲೆಟರ್ ಎಲ್ಲ ಐತೆ ಅದು. ಈ ಇವರು ನೋಡಿ ಬಂಧುಗಳೇ, ಇವರು ಇವ್ರ ಹೆಸರ ಮೇಲೆ ಆಡಿಟ್ ಇರೋ ಲೆಟರ್ ತೋರಿಸಿ ಅಂದ್ರೆ ಇವ್ರಿಗೆ ಆಡಿಟ್ ಹೋಗ್ರಿ ಅಂತ ಲಕ್ಷ್ಯ. ಅಂದ್ರೆ ಇವ್ರ ಹೆಸರೇನಿಲ್ಲ, ಇವ್ರ ಹುದ್ದೆ ಇಲ್ಲ, ಇವ್ರ ಪದನಾಮ ಇಲ್ಲ, ಯಾವುದೇ ಆದಂತ ಏನು ಆಧಾರಗಳಿಲ್ಲ. ಸೊ ಇಂಥ ಒಂದು ಪೇಪರ್ನ ತೋರಿಸಿ ಅವ್ರು ಯಾರೋ ಗಿರೀಶ್ ಅಂತೇಳಿ ಅವ್ರೇನ್ ಮಾತಾಡ್ತಾರೆ, ನಾವು ಅವ್ರ ಹತ್ರ ಮಾತಾಡಿವಿ, ಇವ್ರ ಹತ್ರ ಮಾತಾಡಿವಿ ಅಂತೇಳಿ ಫೋನ್ ಅಲ್ಲಿ ಹೇಳ್ತಾರೆ. ಶ್ರೀನಿವಾಸ್ ರೆಡ್ಡಿ ಅವ್ರ ಹತ್ರ ಮಾತಾಡಿವಿ. ಶ್ರೀನಿವಾಸ್ ರೆಡ್ಡಿ ಇರ್ಲಿ, ಯಾರೇ ಇರ್ಲಿ, ಒಂದು ಸರ್ಕಾರ ಕಚೇರಿದು, ಒಂದು ಸರ್ಕಾರ ವಾಹನ ದುರ್ಬಳಕೆ ಆಗ್ತಾ ಇದೆ ಅಂದ್ರೆ ಸಾರ್ವಜನಿಕರು ಯಾರೇ ಆಗಿರ್ಲಿ ಪ್ರಶ್ನೆ ಮಾಡಬಹುದು. ಅಂತದ್ರಲ್ಲಿ ನಾವು KRS ಪಕ್ಷದವರು ಈಗ ಪ್ರಶ್ನೆ ಮಾಡ್ತಾ ಇದ್ರೆ ಇವ್ರು ಯಾವುದೇ ಆದಂತ ಆಧಾರಗಳು ಕೊಡ್ತಾ ಇಲ್ಲ. ಇವ್ರ ಆಧಾರಗಳು ಕೊಟ್ಟ ಮೇಲೆ ಅದೇನೈತೆ ಮುಂದಿನ ಕ್ರಮ ನೋಡೋಣ.
ಅರಣ್ಯ ಇಲಾಖೆ ಆಡಿಟ್ ಎಲ್ಲಿ? APMC ಅಲ್ಲಿ.
ನೋಡಿ
ಹಾಂ, ಕೇಳ್ರಿ ಕೇಳ್ರಿ, ಸಾರ್ವಜನಿಕರನ್ನು ಕೇಳ್ರಿ ಇಲ್ಲಿ. ಹಾಂ.
ನಿಮ್ಮ ವಾಹನ KA 16 ಅರಣ್ಯ ಇಲಾಖೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡಬೇಕಾಗಿರೋದು. ಕೃಷಿ ಯಾವ IB? Ballari government IB, Durga IB auditing ಇಲ್ಲಿಂದ ಅಕ್ಕಿ ತಗೊಂಡೋಗಿ ದುರ್ಗ ಸೇರಿಸ್ತೇವೆ.
ಯಾಕೆ ಅಲ್ಲಿ ಸಿಗೋದಿಲ್ವಾ ನಿಮ್ಗೆ ಅಕ್ಕಿ ಪ್ಯಾಕೆಟ್ಗಳು?
ಆಗಲ್ಲ. Entire forest department vehicle KA 16 Chitradurga registration vehicle.